ನಾನು ಕೆಂಚಪ್ಪ ಸೂರನ್ನವ್ರು ಅಂತೇಳಿ, ಇಲ್ಲಿ ಹಿರಿ ಊರು ನಮ್ದು, ಜಮಖಂಡಿ ತಾಲೂಕು, ಡಿಸ್ಟಿಕ್ ಬಾಗಲಕೋಟೆ. ನಾ ಈಗಾಗಲೇ 20 ಎಕರೆ ಕಬ್ಬು ಐತ್ರಿ. ಇದು ಹತ್ತು ಕಬ್ಬು ರೀ. ಇದು ಹತ್ತು ಕಬ್ಬು. ಇದಕ್ಕೆ ನಾ ಡ್ರಿಪ್ ಅಳವಡಿಸೇನ್ರಿ. ಇದಕ್ಕೆ ಡ್ರಿಪ್ಪಿಗೆ ಏನು ಮಾಡ್ತೀವಿ, ಒಂದು ಎಕರೆಗೆ ವಿವಾ 1 ಲೀಟ್ರು, ಮಾಸ್ಟರ್ 20 ಅಂತೇಳಿ ಅದನ್ನು 4 ಕೆಜಿ ಕೂಡಿಸಿ ಡ್ರಿಪ್ನ್ಯಾಗ ಒತ್ತಿಸ್ತೀವಿ. ಅದನ್ನು ಒತ್ತಿದ ಕೂಡಲೇ ಅದು ಇಳುವರಿ ಭಾಳ ಕರೆಕ್ಟ್ ಬರ್ತೈತೆ ರೀ. ಮತ್ತು ನಮ್ದು ಹಚ್ಚ ಕಬ್ಬು ಏನಿಲ್ಲ ಅಂದರೂ ಒಂದು 80-85 ಟನ್ ರೀ. ಹೋದ ವರ್ಷ ಒಂದು 90 ಟನ್ ಬರ್ತೈತೆ ಅಂತೇಳಿ ಹೇಳಿದ್ನಿ, 85 ಬಂದೈತೆ ರೀ. ಈ ಸಲನೂ ಒಂದು 80-85 ಟನ್ ತನಕ ಬರುವಷ್ಟು ಇಳುವರಿ ಐತ್ರಿ. ಇವನ್ನ ಎರಡು ನಾ ಶೆಡ್ಯೂಲ್ ಏನೈತಿ, 2 ವರ್ಷ ಆತು ವಿವಾ ಮಾಸ್ಟರ್ 20 ಇವನ್ನ ಎರಡೂ ಬಿಟ್ಟಿಲ್ಲ ರೀ. ಯಾಕಂದ್ರೆ ನನಗೆ ರಿಸಲ್ಟ್ ಕೊಡಾಕತ್ತಾವ್ರಿ ಇವು. ಅಕಸ್ಮಾತ್ ಏನೋ ಡೊಣ್ಣಿ ಹುಳ ಅದು ಕಂಡು ಬತ್ತಂದ್ರೆ ಇದ್ರ ಜೋಡಿ ನಾವು ಲಿಸೆಂಟ ಸೋಲೋಮನ್ನ ಇದ್ರ ಜೋಡಿ ಹಾಕಿ ಯೂಸ್ ಮಾಡಿರಂತೂ ಅದು ಭಾರಿ ರಿಸಲ್ಟ್ ಐತಿ. ಇದು ನನಗೆ ಸ್ವಂತ ನನ್ನ ಮನಸಾರಲಿ ಇದನ್ನು ತಂದು ಯೂಸ್ ಮಾಡ್ತೇನೆ ರೀ ನಾ. ಈ ವರ್ಷ ನನ್ನ ಕಬ್ಬ ಈ ಹೋದ ವರ್ಷಕ್ಕಿಂತ ಏನು ಕಡಿಮೆ ಇಲ್ಲ ರೀ, ಹೋದ ವರ್ಷ ಚಲೋ ಐತಿ ಕಬ್ಬ. ಈಗ ಡ್ರಿಪ್ ಯೂಸ್ ಮಾಡ್ತೀವಿ, ಡ್ರಿಪ್ ಇಲ್ಲಾರ್ದಲ್ಲೇ ಡ್ರೆಂಚ್ ಮಾಡಿಸ್ತೇನೆ ರೀ ನಾ. ಆಳುಗಳು ಹಚ್ಚಿ ಫುಲ್ ನೀರು ತಂಪು ಮಾಡಿ ಇದೇ ಪ್ರಮಾಣ ಕೂಡಿಸಿ ಡ್ರೆಂಚ್ ಮಾಡೋದ್ರಿಂದ ಅದು ಅಗದಿ ಚಲೋ ರಿಸಲ್ಟ್ ಬರ್ತೈತಿ. ಮತ್ತು ಕುಳೆ ಏನೈತಿ, ಒಂದು 50 ಟನ್ ಮ್ಯಾಲೆ ಕುಳೆ ತೆಗಿತೀರಿ, 50ರ ಮ್ಯಾಲ ರೀ. ಇದಂತೂ 80-85 ಟನ್. ನಾ ವರ್ಷ ಇದನ್ನು ಈಗ 2 ವರ್ಷ ಆತ್ರಿ ನಾ ಯೂಸ್ ಮಾಡಾಕೈತಿ. ಅಂಗಡಿಯಾಗ ಇರ್ಲಿಕ್ಕವ್ರು ಕೇಳಿ ತರಿಸಿ ನಾ ಇದನ್ನು ಮಾಡಿಸ್ತೇನೆ ರೀ, ನಾ ಯೂಸ್ ಮಾಡಿಸ್ತೇನೆ. ಈಗ ಹಿಂಗೈತೆ ನೋಡ್ರಿ ನಮ್ಮ ಕಬ್ಬು. ಕಡಿಮೆ ಐತ್ರಿ.
ನಮ್ಮ ಕಡೆ ಇಷ್ಟೊಂದು ಈಲ್ಡ್ ಬರಲ್ಲ ರೀ.
ಹ್ಞೂ.
ಮೊದಲೆಲ್ಲ ಸ್ವಲ್ಪ ನಾವು ಬ್ಯಾಸಿಗೆ ಹುಷಾರು.
ನಿಮ್ಗೆ ನೀರು ಇರಂಗಿಲ್ಲ ರೀ, ಜೂನ್ಕ ಹಚ್ಬೇಕಲ್ರಿ.
ನೀರು.
ಜೂನ್ಗೆ ಹಚ್ಚಿ ಲಾಸ್ಟಿಗೆ ಕಡ್ದು ಬಿಡುದ್ರಿ.